ನಮಸ್ಕಾರ. ನಮ್ಮ ಜಿಲ್ಲಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಸುಕನ್ಯಾ ಮೇಡಮ್ ಕೋವಿಡ್ ಸಂದರ್ಭದಲ್ಲಿ ಪೋಷಕರನ್ನು ಉದ್ದೇಶಿಸಿ ಇಲಾಖೆ ಮಾರ್ಗಸೂಚಿಗಳನ್ನು ನೀಡಿದರು. ಹಾಗೆ ಶಿಕ್ಷಕರು ತರಗತಿಗಳನ್ನು ಹೇಗೆ ನಡೆಸಬೇಕು ಮತ್ತು ಮಾರ್ಗಸೂಚಿಯನ್ನು ಹೇಗೆ ಪಾಲಿಸಬೇಕೆಂದು ಪೋಷಕರಿಗೆ ಮಾಹಿತಿಯನ್ನು ಕೊಟ್ಟರು. ಪೋಷಕರ ಸಂಶಯಗಳನ್ನು ವ್ಯಕ್ತಪಡಿಸಿದಾಗ ಶಿಕ್ಷಕರು ಅದಕ್ಕೆ ಉತ್ತರವನ್ನು ನೀಡಿದರು. ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲ ಬೋಧನಾ ಕೊಠಡಿಗಳನ್ನು, ಪೀಠೋಪಕರಣಗಳನ್ನು ಹಾಗೂ ಕ್ಷೀರಭಾಗ್ಯದ ಅಡುಗೆ ಕೋಣೆ, ಶೌಚಾಲಯದ ಕೊಠಡಿಗಳನ್ನು ಸ್ವಚ್ಛಗೊಳಿಸಿ ಸ್ಯಾನಿಟೈಸೇಷನ್ ಮಾಡಿಸಲಾಯಿತು. ಇದನ್ನು PDO ಕುಮಾರಿ ಭಾಗ್ಯಲಕ್ಷ್ಮಿ ಮತ್ತು ಶಾಲಾ ಮುಖ್ಯ ಶಿಕ್ಷಕ ವಿ ವೆಂಕಟೇಶ್ರವರು ಉಸ್ತುವಾರಿಯಾಗಿ ನೋಡಿಕೊಂಡರು. ಇಲಾಖೆಯಿಂದ ನೀಡುವಂತಹ ಹಾಲಿನ ಪುಡಿ, ಅಕ್ಕಿ, ಬೇಳೆ, ಎಣ್ಣೆ ಮತ್ತು ಇತರೆ ಸವಲತ್ತುಗಳನ್ನು ಯಶಸ್ವಿಯಾಗಿ ಮಕ್ಕಳಿಗೆ ತಲುಪಿಸಲಾಯಿತು. ವಿದ್ಯಾಗಮದ ಅಡಿಯಲ್ಲಿ ಊರುಗಳಿಗೆ ವೇಳಾಪಟ್ಟಿಯಂತೆ ಭೇಟಿ ಕೊಟ್ಟು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುತ್ತಿರುವಂಥದ್ದು. ಕಿರುಪರೀಕ್ಷೆಗಳ ಆಯೋಜನೆ ಗೂಳೂರು ಗ್ರಾಮ ಸಭಾಂಗಣದಲ್ಲಿ ಹಾಗೆ ವಿಜ್ಞಾನ ಬೋಧನೆ ಮಾಡಲಾಗುತ್ತಿದೆ. ಸದ್ದಪಲ್ಲಿ ತಾಂಡ, ನಂಜಿರೆಡ್ಡಿಪಲ್ಲಿ, ಐವಾರ್ಪಲ್ಲಿ ಗ್ರಾಮದ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುತ್ತಿರುವುದು. ಹಾಗೆ ನಮ್ಮ ಬೊಮ್ಮೈಗಾರಪಲ್ಲಿ ಗ್ರಾಮದಲ್ಲಿ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಬೋಧನೆ ಮಾಡುತ್ತಿರುವುದು ಮತ್ತು ಗೂಳೂರು ಗ್ರಾಮದ ಪಂಚಾಯಿತಿ ಪಕ್ಕದಲ್ಲಿರುವಂತಹ ಹಾಗೂ ಬೊಮ್ಮೈಗಾರಪಲ್ಲಿ ಗ್ರಾಮದಲ್ಲಿ ಟೆಸ್ಟ್ಗಳ ಆಯೋಜನೆ ಮಾಡುತ್ತಿರುವುದು. ಇಲಾಖೆಯ ಸುತ್ತೋಲೆಯಂತೆ ಗಾಂಧಿ ಜಯಂತಿ ಮತ್ತು ಇತರೆ ರಾಷ್ಟ್ರೀಯ ಹಬ್ಬಗಳನ್ನು ಶಿಕ್ಷಕರು ಮತ್ತು ಅಡುಗೆ ಸಿಬ್ಬಂದಿಯವರನ್ನು ಸೇರಿಕೊಂಡು ನಿರ್ವಹಿಸಲಾಯಿತು.